ನೋಡಿ, ಇವತ್ತಿನ ಸ್ಪೆಷಲ್ ಬಾಳೆ ಎಲೆಯಲ್ಲಿ ಬೇಯಿಸಿ ಹೇಗಿದೆ ನೋಡಿ. ಹುಳ ಇಡೀ ಎಲೆಯನ್ನು ತಿಂದು ಖಾಲಿ ಮಾಡಿದೆ ನೋಡಿ. ತುತ್ತ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗಿನ ತೋಟಕ್ಕೆ ಬಂದಿದ್ದೇವೆ. ಉಳಿದ ಅಡಿಕೆಯನ್ನು ಕೊಯ್ದು ಕಂಪ್ಲೀಟ್ ಮಾಡಬೇಕು ಅಂತೇಳಿ. ಹಾಗೆ ನಿನ್ನೆ ಆಗೋದು, ಆದರೆ ದೋಂಟಿ ಸ್ವಲ್ಪ ಕೈ ಕೊಟ್ಟಿದೆ, ಅಂದರೆ ಅದರ ಕತ್ತಿ ಕಟ್ಟಾಯಿತು. ಹಾಗಾಗಿ ನಿನ್ನೆ ಕೊಯ್ಲಿಕ್ಕೆ ಆಗಲಿಲ್ಲ. ಹಾಗೆ ಇವತ್ತು ಅದನ್ನು ರಿಪೇರಿ ಎಲ್ಲ ಮಾಡಿ ಇವಾಗ ತಂದು ಬೆಳಗ್ಗೆ ಬಂದಿದ್ದೇವೆ. ಹಾಗೆ ಇವಾಗ ಬೇಗ ಅಡಿಕೆ ಕೊಯ್ದು ಮತ್ತು ಹುಲ್ಲು ಕೊಯ್ದು ಮನೆಗೆ ಹೋಗೋದು. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ.
ಅಡಿಕೆ ಕೊಯ್ಯುವ ಕೆಲಸನೂ ಆಯಿತು, ಹೆಕ್ಕುವ ಕೆಲಸನೂ ಆಯಿತು. ಎರಡು ಗೋಣಿ ಅಡಿಕೆ ಇದೆ ಇವಾಗ ಬೆಳಿಗ್ಗೆ. ಅಂದರೆ ನಿನ್ನೆ ಮತ್ತು ಮೊನ್ನೆ ಸ್ವಲ್ಪ ಕೊಂಡೋಗಿದ್ದೇವೆ. ಹಾಗೆ ಈಗ ಎರಡು ಗೋಣಿ ಅಡಿಕೆಯನ್ನು ಜಾನವರು ಕೊಂಡೋಗ್ತಾ ಇದ್ದಾರೆ. ಇನ್ನು ಬೇಗನೆ ಹುಲ್ಲಿನ ಕೆಲಸ ಒಂದು ಆಗಬೇಕು. ಹಾಗೆ ಇವಾಗ ಬೇಗನೆ ಹುಲ್ಲು ಕೊಯ್ತೇನೆ. ಹುಲ್ಲಿನ ಕೆಲಸ ಕೂಡ ಆಯಿತು. ಇನ್ನು ಮನೆಗೆ ಹೋಗುದು. ನಮ್ಮದು ಅರಸಿನ ಎಲ್ಲ ಒಣಗಿದೆ, ಇನ್ನು ಇದನ್ನು ಅಗಿಬೇಕು. ಇವಾಗ ಅಗಿಯುವುದಕ್ಕಿಂತ ಮೊದಲು ಇದನ್ನೆಲ್ಲ ಕಟ್ ಮಾಡಬೇಕು.
ನೋಡಿ, ಇಷ್ಟು ಅಗ್ದಾಯಿತು. ಇನ್ನು ಕೂಡ ಸ್ವಲ್ಪ ಅಗಿಲಿಕ್ಕಿದೆ, ಇಷ್ಟು ಅಗಿಲಿಕ್ಕಿದೆ. ಉಳಿದದ್ದು ನಾಳೆ ಮಾಡೋದು, ಇವಾಗ ಕತ್ತಲಾಗ್ತಾ ಬಂತು. ನೋಡಿ, ಈ ವರ್ಷದ ಅಡಿಕೆಯ ಕೆಲಸವೊಂದು ಮುಗಿಯಿತು. ಎಷ್ಟು ಕಡಿಮೆ ನೋಡಿ ಅಡಿಕೆ. ಗುಡ್ ಈವ್ನಿಂಗ್ ಫ್ರೆಂಡ್ಸ್, ನಿನ್ನೆ ವಿಡಿಯೋವನ್ನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸಾಯಂಕಾಲದ ಹೊತ್ತು ಮತ್ತೆ ಇಲ್ಲಿ ಅರಸಿನವನ್ನು ಅಗಿಲಿಕ್ಕೆ ಬಂದಿದ್ದೇನೆ. ನಿನ್ನೆ ಇಷ್ಟು ಅಗ್ದಿದ್ದೆ, ಮತ್ತು ಕತ್ತಲಾಯಿತು, ಹಾಗಾಗಿ ಮತ್ತೆ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಹಾಗೆ ಇವತ್ತು ಉಳಿದ ಇಷ್ಟನ್ನು ಬೇಗನೆ ಅಗೀಬೇಕು, ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕಿದೆ. ತುಂಬಾ ಕೆಲಸ ಇದೆ ಇದರಲ್ಲಿ, ಅದನ್ನೆಲ್ಲ ಮಾಡಲಿಕ್ಕಿದೆ. ನೋಡಿ, ಈ ಥರ ಬಂದಿದೆ ಈ ಸಲ. ಆದರೆ ಕಳೆದ ಸಾರಿ ಬಂದಾಗೆ ಬರಲಿಲ್ಲ ಈ ಸಲ. ಮಣ್ಣು ಸ್ವಲ್ಪ ಅಡಿಭಾಗದಲ್ಲಿ ಗಟ್ಟಿರುವ ಕಾರಣ ಅಷ್ಟು ಕಳೆದ ಸಾರಿ ಬಂದಾಗೆ ತುಂಬ ದೊಡ್ಡದಾಗಿ ಬರಲಿಲ್ಲ. ಎಲ್ಲ ಅರಸಿನವನ್ನು ಇವಾಗ ಅಗ್ದಾಯಿತು. ಇನ್ನು ಇದನ್ನೆಲ್ಲ ಸಪ್ರೇಟ್ ಮಾಡಲಿಕ್ಕಿದೆ, ಇನ್ನು ಆ ಕೆಲಸವನ್ನು ಮಾಡಬೇಕು. ನೋಡಿ, ಇವಾಗ ಎಲ್ಲವನ್ನು ಅಗ್ದಾಯಿತು. ಈ ಥರ ನೋಡಿ ಒಂದು ಗೊಂಚಾಗಿ ಇರ್ತದೆ. ಇವಾಗ ಇದನ್ನೆಲ್ಲ ನಾವು ಸಪ್ರೇಟ್ ಮಾಡಬೇಕು. ನೋಡಿ, ಈ ಥರ ಸಪ್ರೇಟ್ ಮಾಡಬೇಕು. ನೋಡಿ, ಹಾಗೆಯೇ ಈ ಬೇರನ್ನೆಲ್ಲ ತೆಗಿಲಿಕ್ಕಿದೆ. ಮೊದಲಿಗೆ ಈ ಥರ ಸಪ್ರೇಟ್ ಮಾಡ್ತೇನೆ, ಮತ್ತು ಬೇರನ್ನು ಕಟ್ ಮಾಡಲಿಕ್ಕಿದೆ. ಇವಾಗ ಸದ್ಯಕ್ಕೆ ಸಪ್ರೇಟ್ ಮಾತ್ರ ಮಾಡೋದು. ನೋಡಿ, ಇದು ಅದರದ್ದು ಮೇಯ್ನ್ ಕಾಂಡ, ನಾವು ನೆಟ್ಟದ್ದು. ನೋಡಿ, ಇದು ಇಷ್ಟು ದಪ್ಪವಾಗಿ ಬರ್ತದೆ. ಹಾಗೆ ಇದರದ್ದೆಲ್ಲ ಇನ್ನು ಈ ಬೇರನ್ನೆಲ್ಲ ತೆಗೆದು ಕ್ಲೀನ್ ಮಾಡಲಿಕ್ಕಿದೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ. ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಬೆಳಿಗ್ಗೆ ನಾನು ಅಡುಗೆ ಮಾಡಲಿಕ್ಕೆ ಕಿಚನಿಗೆ ಬಂದಿದ್ದೇನೆ. ಬೆಳಗಿನ ಕೆಲಸ ಎಲ್ಲ ಆಯಿತು, ಕ್ಲೀನಿಂಗ್ ಕೆಲಸ ಅಲ್ಲಿ ಆಗಿ ಇವಾಗ ಅಡುಗೆ ಮಾಡಲಿಕ್ಕೆ ಬಂದಿದ್ದೇನೆ. ಹಾಗೆ ಇವತ್ತೊಂದು ಸಿಂಪಲ್ ಆದ ಒಂದು ಸಾಂಬಾರು ಮಾಡ್ತಾ ಇದ್ದೇನೆ. ಹಾಗೆಯೇ ಮೀನು ತಂದಿದ್ದಾರೆ, ಅದನ್ನೇನಾದರೂ ಒಂದು ಮಾಡಬೇಕು. ಹಾಗೆ ಇವಾಗ ಬೇಗನೆ ಒಂದು ಸಾಂಬಾರು ಮಾಡ್ತೇನೆ. ನೋಡಿ, ಸಾಂಬಾರು ಮಾಡಲಿಕ್ಕೆ ಸಿಹಿ ಕುಂಬಳಕಾಯಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಒಂದು ತುಂಡು ತೊಗೊಂಡಿದ್ದೇನೆ ಅಷ್ಟೇ, ಜಾಸ್ತಿ ಬೇಡ ಅಂತೇಳಿ. ಹಾಗೆಯೇ ಇಲ್ಲಿ ಒಂದು ಬದನೆಯನ್ನು ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಎರಡು ಐಟಮ್ ಹಾಕಿ ಮಾತ್ರ ಇವತ್ತು ಸಾಂಬಾರು ಮಾಡೋದು. ಜಾಸ್ತಿ ಹಾಕಿದರೆ ಪದಾರ್ಥ ಕೂಡ ಜಾಸ್ತಿ ಆಗ್ತದೆ, ನೆಕ್ಸ್ಟ್ ಡೇಗೆ ಜಾಸ್ತಿ ಉಳೀತದೆ. ಹಾಗಾಗಿ ಸ್ವಲ್ಪ ಮಾಡೋದು. ಇವಾಗ ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಆಯಿತು. ಹಾಗೆಯೇ ಇವಾಗ ಒಂದು ಮಸಾಲ ಫ್ರೈ ಮಾಡ್ತಾ ಇದ್ದೇನೆ. ಅಂದರೆ ಬಂಗುಡೆ ಮೀನಿದ್ದು ಮಸಾಲ ಮಾಡ್ತಾ ಇದ್ದೇನೆ. ಒಂದು ಡಿಫ್ರೆಂಟ್ ರೀತಿಯಲ್ಲಿ ಮಾಡ್ತಾ ಇದ್ದೇನೆ. ಅದರ ಶಾರ್ಟ್ ವಿಡಿಯೋನು ಮಾಡ್ತಾ ಇದ್ದೇನೆ, ಅದನ್ನು ಅಲ್ಲಿ ನೀವು ನೋಡಬಹುದು ಹೇಗೆ ಮಾಡಿದ್ದೇನೆ ಅಂತೇಳಿ. ನೋಡಿ, ಅದಕ್ಕಾಗಿ ಇವಾಗ ನಾನಿಲ್ಲಿ ಮಸಾಲವನ್ನು ಫ್ರೈ ಮಾಡ್ತಾ ಇದ್ದೇನೆ. ಒಂಥರ ಡಿಫ್ರೆಂಟಾಗಿ ಟೇಸ್ಟಾಗಿ ಬರ್ತದೆ. ಇವಾಗ ನೋಡಿ, ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಆಯಿತು. ಹಾಗೆಯೇ ಅನ್ನ ಕೂಡ ಆಗಿದೆ. ಇನ್ನೊಂದು ಸ್ಪೆಷಲ್ ಐಟಮ್ ಇವಾಗ ಬೇಯ್ತಾ ಇದೆ ನೋಡಿ. ಸ್ಪೆಷಲ್ ಐಟಮ್ ಮಧ್ಯಾಹ್ನಕ್ಕೆ ಇಡ್ಲಿ ಸ್ಟೀಮರ್ ಪಾತ್ರೆಯಲ್ಲಿ ಬೇಯ್ತಾ ಇದೆ. ಮೊನ್ನೆ ಸಾಯಂಕಾಲ ಮತ್ತು ನಿನ್ನೆ ಸಾಯಂಕಾಲ ಸ್ವಲ್ಪ ಸ್ವಲ್ಪ ಅರಸಿನವನ್ನು ಅಗೆದು ಎಲ್ಲವನ್ನು ಕಂಪ್ಲೀಟ್ ಮಾಡಿ ಸ್ವಲ್ಪ ಕ್ಲೀನ್ ಮಾಡಿ ಆಗಿದೆ. ಆದರೆ ಅದರ ಬುಡಭಾಗದ್ದು ಕ್ಲೀನ್ ಮಾಡಲಿಕ್ಕೆ ತುಂಬಾ ಇದೆ. ಅದರದ್ದು ಬೇರು ಕಟ್ ಮಾಡಬೇಕು, ಅದೇ ರೀತಿ ಅದರ ಎಲೆ ಎಲ್ಲ ಒಣಗಿದ್ದಿದೆ, ಅದನ್ನೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಬೇಕು. ಇವಾಗ ಅದೊಂದು ಕೆಲಸ ಇದೆ. ಮತ್ತು ಉಳಿದದ್ದೆಲ್ಲ ಕ್ಲೀನ್ ಮಾಡಿ ಆಗಿದೆ. ಅಂದರೆ ಸಣ್ಣ ಸಣ್ಣ ಕೂಡಿರೋದೆಲ್ಲ ಕ್ಲೀನ್ ಮಾಡಿ ಆಗಿದೆ. ಅದರಲ್ಲಿ ಅಷ್ಟು ಬೇರೆ ಇರೋದಿಲ್ಲ, ಇದ್ದದನ್ನು ಸ್ವಲ್ಪ ತೆಗೆದಿದ್ದೇನೆ. ಇನ್ನೂ ಸ್ವಲ್ಪ ಇದೆ, ಅದು ಮತ್ತೆ ತೆಗೆಯೋದು. ಇವಾಗ ಅದರ ಕಾಂಡ ಭಾಗ ಇದೆ ಅಲ್ವಾ, ಅದನ್ನು ಇವಾಗ ಕ್ಲೀನ್ ಮಾಡಲಿಕ್ಕೆ ಅದರ ಬೇರನ್ನು ಹಾಗೂ ಒಣಗಿದ ಎಲೆನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ನೋಡಿ, ಇಷ್ಟೆಲ್ಲ ಬೇರು ತೆಗೀಲಿಕ್ಕಿದೆ. ನೋಡಿ, ಇದರ ಬೇರನ್ನೆಲ್ಲ ಕಟ್ ಮಾಡಿ ತೆಗೆದು ಕ್ಲೀನ್ ಮಾಡಬೇಕು. ಹಾಗೆಯೇ ಒಣಗಿದ ಎಲೆ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಇದರಲ್ಲಿರುವ ದೊಡ್ಡ ಕೆಲಸ ಅಂದರೆ ಇದೆ ನೋಡಿ, ಬೇರು ತೆಗಿಬೇಕು, ಅದೇ ರೀತಿ ಅದರ ಎಲೆಯನ್ನೆಲ್ಲ ತೆಗಿಬೇಕು. ಯಾಕೆಂದರೆ ಮತ್ತೆ ಪೌಡರ್ ಮಾಡುವಾಗ ಇದರ ಕಸ ಎಲ್ಲ ಬರಬಾರ್ದಲ್ವ, ಹಾಗಾಗಿ ನಾವು ನಮಗೆ ಬೇಕಾದಷ್ಟನ್ನು ಇಟ್ಟು ಮತ್ತು ನಾವು ಇದನ್ನು ಸೇಲ್ ಮಾಡೋದು. ರೇಟ್ ಜಾಸ್ತಿ ಇಲ್ಲ, ಆದರೆ ಪರವಾಗಿಲ್ಲ, ನಾವು ಮಾಡಿದ್ದಕ್ಕೆ ಇದರಲ್ಲಿ ಏನು ಕೆಲಸ ಇಲ್ಲ ಅಲ್ಲ, ಒಮ್ಮೆ ನೆಟ್ಟು ಬಿಟ್ಟರೆ ಆಯಿತು, ತನ್ನಷ್ಟಕ್ಕೆ ಆಗ್ತದೆ. ನೋಡಿ, ಇಲ್ಲಿ ಜಾನ್ ಅವರು ಕೂಡ
ಹೆಲ್ಪ್ ಮಾಡ್ತಾ ಇದ್ದಾರೆ.
ಹೆಲ್ಪ್ ಮಾಡ್ತಾ ಇದ್ದಾರೆ. ಇನ್ನು ಕೂಡ ಇಷ್ಟಿದೆ.
ದೊಡ್ಡ ಕೆಲಸ ಅಲ್ವಾ ಬೇರು ತೆಗೆಯುವುದು, ಏನಂತೀರಾ?
ಹ್ಞೂಂತೀನಿ.
ಇವಾಗ ಇಬ್ಬರು ಸೇರಿ ಬೇರನ್ನು ಕಟ್ ಮಾಡೋದು. ಇವತ್ತು ಇದರ ಕೆಲಸ ಕಂಪ್ಲೀಟ್ ಮಾಡಬೇಕು, ಹಾಗಾಗಿ ಇಬ್ಬರು ಕೂಡ ಮಾಡ್ತಾ ಇದ್ದೇವೆ. ಅರಸಿನವನ್ನು ಸ್ವಲ್ಪ ಕ್ಲೀನ್ ಮಾಡಿ ಆಯಿತು. ಇನ್ನು ಸ್ವಲ್ಪ ಇದೆ ಅದರ ಬೇರೆಲ್ಲ ಕಟ್ ಮಾಡಲಿಕ್ಕೆ, ಒಂದು ಅರ್ಧ ಗಂಟೆದು ಕೆಲಸ ಇದೆ. ಇವಾಗ ಊಟಕ್ಕೆ ಟೈಮ್ ಆಯಿತು, ಹಾಗಾಗಿ ಕೆಲಸವನ್ನು ಇಲ್ಲಿಗೆ ಬಿಟ್ಟು ನಾವು ಇವಾಗ ಊಟ ಮಾಡಿ ಮತ್ತೆ ಸಾಯಂಕಾಲ ಅದರ ಕೆಲಸವನ್ನು ಮಾಡೋದು. ಇವತ್ತಿನ ಸ್ಪೆಷಲ್ recipe ನೋಡಿ, ಬಾಳೆ ಎಲೆಯಲ್ಲಿ ಬಂಗುಡೆಯನ್ನು ಮಸಾಲ ಜೊತೆಗೆ ಹಾಕಿ ಬೇಯಿಸಿ ತಗೊಂಡದ್ದು ನೋಡಿ, ಈ ಥರ ಕಾಣ್ತಾ ಇದೆ ನೋಡಿ ಮಸಾಲ. ಹೇಗಿದೆ ಟೇಸ್ಟ್?
ಸೂಪರ್ ಮಸಾಲ, ಬಂಗಡೆ ಮಸಾಲ.
ನೋಡಿ ಜಾನ್ ಅವರು ಇವಾಗ ಟೇಸ್ಟ್ ನೋಡ್ತಾ ಇದ್ದಾರೆ. ಸೂಪರಾ? ಸ್ಪೆಷಲ್ ಮಸಾಲ ಸೂಪರ್ ಆಗಿದೆ ಅಂತ. ಇನ್ನು ನಾನು ಕೂಡ ಊಟ ಮಾಡ್ತೇನೆ. ನೋಡಿ ಇವಾಗ ಎಲ್ಲ ಅರಸಿನ ಕೋಡಿನಿಂದ ಬೇರನ್ನು ತೆಗೆದಾಯಿತು. ಇವಾಗ ಚಿಕ್ಕದಿರುವುದು ಮಾತ್ರ ಅಡಿಭಾಗದಲ್ಲಿದೆ. ಅರಸಿನದ್ದು ಒಂದು ಕೆಲಸ ಮುಗಿಯಿತು, ಎಲ್ಲ ಕ್ಲೀನ್ ಮಾಡಿ ಆಯಿತು. ಹಾಗೆಯೇ ಈ ಕಾಂಡದ್ದು ನೋಡಿ, ಇದರ ಬೇರನ್ನೆಲ್ಲ ತೆಗೆದಾಯಿತು. ನಾನು ಮೊನ್ನೆ ನಿಮಗೆ ತೋರಿಸಿದ್ದೆ ನಮ್ಮದು ಕರಿಬೇವಿದ್ದು ಗಿಡ ತುಂಬ ಚೆನ್ನಾಗಿ ಬಂದಿದೆ ಅಂತ. ಆದರೆ ಇವತ್ತು ನೋಡುವಾಗ ನೋಡಿ ಎಲ್ಲ ಎಲೆಯನ್ನು ತಿಂದು ನೋಡಿ ಖಾಲಿ ಮಾಡಿದೆ. ಇದು ಯಾವುದು ಖಾಲಿ ಖಾಲಿ ಮಾಡಿದ್ದು ಅಂತೇಳಿ ನಾನು ನಿಮಗೆ ಇದರಲ್ಲಿರುವ ಹುಳವನ್ನು ತೋರಿಸ್ತೇನೆ. ದೊಡ್ಡದಾದ ಒಂದು ಹಸಿರು ಬಣ್ಣದ ಹುಳ ನೋಡಿ, ಒಂದು, ಇನ್ನೊಂದು ಇಲ್ಲಿದೆ, ಎರಡು, ಮತ್ತು ಸಣ್ಣ ಸಣ್ಣದಿದೆ ನೋಡಿ. ಈ ಭಾಗದಲ್ಲಿ ಕೂಡ ಇದೆ. ಒಂದು ಗಿಡ ತುಂಬ ಕಷ್ಟದಲ್ಲಿ ಈ ಥರ ಚೆನ್ನಾಗಿ ಬಂದದ್ದು, ಅದಕ್ಕೆ ಕೂಡ ನೋಡಿ ಹುಳ ಬಿದ್ದಿದೆ ನೋಡಿ. ಹೇಗಿದೆ ನೋಡಿ ಹುಳ, ಇಡೀ ಎಲೆಯನ್ನು ತಿಂದು ಖಾಲಿ ಮಾಡಿದೆ ನೋಡಿ. ತುದಿಯಲ್ಲಿರುವುದು ಎಲ್ಲವನ್ನು ತಿಂದಿದೆ ನೋಡಿ.
ಬಹುಶಃ ಇದು ಚಿಟ್ಟೆಯಾಗಿ ಹಾರಿ ಹೋಗ್ತದೆ ಕಾಣಬೇಕು, ಗೊತ್ತಿಲ್ಲ. ಇವಾಗ ಇದನ್ನೆಲ್ಲ ತೆಗಿಬೇಕು, ಇಲ್ಲದಿದ್ದರೆ ಇಡೀ ಗಿಡದಿಂದ ಎಲೆಯನ್ನು ತಿಂದು ಖಾಲಿ ಮಾಡ್ತದೆ ನೋಡಿ. ಇವಾಗ ಒಂದು, ಎರಡು, ಮೂರು, ನಾಲ್ಕು ಹುಳ ಇದೆ. ಆಗ ಒಂದು ಮೂರು ನಾಲ್ಕು ಹುಳ ತೆಗೆದು ಪಿಸಾ ಬಿಸಾಡಿದ್ದೆ. ಇವಾಗ ಮತ್ತೆ ನೋಡಿದರೆ ನಾಲ್ಕು ಹುಳ ಇದೆ. ಅದನ್ನು ಮುಟ್ಲಿಕ್ಕೂ ಒಂಥರ ಆಗ್ತದೆ ನೋಡಿ. ಎಲ್ಲವನ್ನು ಖಾಲಿ ಮಾಡ್ತದೆ ನೋಡಿ. ಎಷ್ಟು ಸಣ್ಣ ಹುಳ, ಅದರ ಕೆಲಸ ನೋಡಿ ಎಷ್ಟು ದೊಡ್ಡದು ಅಂತೇಳಿ. ತುಂಬ ಇದೆ, ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲ ಇದೆ. ಇವಾಗ ಇದಕ್ಕೆ ಸ್ಪ್ರೇ ಮಾಡಲಿಕ್ಕೂ ಅಲ್ಲ, ಸ್ಪ್ರೇ ಮಾಡಿದರೆ ನಾವು ಯೂಸ್ ಮಾಡ್ತೇವಲ್ವ. ಇವಾಗ ಏನಾದರೂ ಒಂದು ಕೆಲಸ ಮಾಡಬೇಕು ಅದಕ್ಕೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಹುಳ ಇದೆ ಇವಾಗ. ಆವಾಗ ಒಂದು ಮೂರು ಹುಳ ತೆಗೆದು ಬಿಸಾಡಿದ್ದೇನೆ ನಾನು. ಇವಾಗ ಈ ಹುಳವನ್ನು ನೋಡುವಾಗಲೇ ಒಂಥರ ಆಗ್ತದೆ ನನಗೆ ನೋಡಿ. ಇಲ್ಲೊಂದು ಸಣ್ಣದು ನೋಡಿ, ಇಲ್ಲಿ ಕೂಡ ಇದೆ ನೋಡಿ. ಹುಳವನ್ನು ತೆಗೆದು ನನಗೆ ಒಂದು ಡಬ್ಬದಲ್ಲಿ ಹಾಕಿಡಬೇಕು, ಚಿಟ್ಟೆ ಆಗ್ತದಾ ನೋಡಬೇಕು ಸ್ವಲ್ಪ. ಮತ್ತೆ ನಾವು ಎಲೆಯನ್ನು ಹಾಕಬೇಕು, ಏನಾದರೂ ತಿನ್ನುವಂಥ ಎಲೆಯನ್ನು ಹಾಕಿ ನೋಡಬೇಕು, ನನಗೆ ಟ್ರೈ ಮಾಡಬೇಕು. ಹತ್ತು ಹುಳವನ್ನು ತೆಗೆದು ಈ ಬಾಕ್ಸಲ್ಲಿ ಎಲೆ ಸಮೇತ ಹಾಕಿಟ್ಟಿದ್ದೇನೆ. ನೋಡಬೇಕು ನಾಳೆ ಆಗುವಾಗ ಎಲೆ ತಿಂದು ಮುಗಿಸ್ತದಾ ಅಥವಾ ಸಾಯ್ತದಾ ಅಥವಾ ಇನ್ನೇನಾಗ್ತದಾ ಗೊತ್ತಿಲ್ಲ. ಹಾಗಾಗಿ ಇವಾಗ ನಾನೊಂದು ನೋಡೋದು ಅಂದರೆ ಒಂದು ವಿಡಿಯೋ ನೋಡಿದ್ದೆ, ಈ ಥರದ ಹುಳವನ್ನು ಒಬ್ಬರು ಬಾಟ್ಲಲ್ಲಿ ಹಾಕಿ ಸ್ವಲ್ಪ ದಿವಸ ಇಟ್ಟ ಮೇಲೆ, ಅಂದರೆ ಅದಕ್ಕೆ ತಿನ್ನಲಿಕ್ಕೆ ಕೂಡ ಹಾಕ್ತಿದ್ರು, ಮತ್ತು ಅದು ಚಿಟ್ಟೆಯಾಗಿ ಹಾರಿ ಹೋಯಿತು. ಹಾಗಾಗಿ ನಾನು ಕೂಡ ನೋಡೋದು, ನೋಡುವ ಆಗ್ತದಾ ಇಲ್ವಾ ಅಂತೇಳಿ. ಸ್ವಲ್ಪ ಕ್ರಾಸಾಗಿ ಈ ಥರ ಮುಚ್ಚಳವನ್ನು ಮುಚ್ಚುತ್ತೇನೆ. ಇವತ್ತಿನ ಈ ಸಿಂಪಲಾದ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.